ಮೇಸ್ತ್ರಿಲೆ, ನಮ್ಮ ಒಂಜಿ ಪರಂಪರೆಡ್ ಇಲ್ಲೊಕ್ಕೆಲು ಮಲ್ಪೊಡು ಅಂಡ ಆ ಪೊಸ ಇಲ್ಲನ್ನು ಕಟ್ಟಿಯರ ಏರು ಪೂರ ಬೆಂದು ತೇರ ಅಕ್ಲೆಗ್ ಗೌರವ ಕೊರೊಡು, ಅಕ್ಲೆಗ್ ಮನಸ್ಸಿಗೆ ಸಮಾಧಾನ ಆವೊಡು, ಸಂತೃಪ್ತಿ ಆವೊಡು ಪಂಡದು ಹಿರಿಯಾಕ್ಲಿನ ಒಂಜಿ ಮಾರ್ಗದರ್ಶನ ಉಂಡು. ಹಿಂದೂ ಧರ್ಮಡ್ ಪುರೋಹಿತರೆಗ್ ಎಂಚ ಜವಾಬ್ದಾರಿ ಪೂಜೆ ಮಲ್ಪಿಯರ ಉಂಡ, ಅವೇ ರೀತಿಯಡ್ ಬೇತೆ ಬೇತೆ ವೃತ್ತಿಗ್ ಐಕ್ ಐನವೇ ಆಯಿನಂಚಿನ ಗೌರವ ಉಂಡು, ಘನತೆ ಉಂಡು. ವಾ ಒಂಜಿ ವೃತ್ತಿಲ ಭೇದ ಭಾವ ಮಲ್ಪಿಯರ ಬಲ್ಲಿ ಪಂಡದು ಹಿರಿಯಾಕ್ಲಿನ ಪಾತೆರ ಉಂಡು. ಆಯ್ನಡದಾವರ ಈರೆನ ನೇತೃತ್ವಡ್ ಒಂಜಿ ಶೋಕುತ ಇಲ್ಲನು ನಿರ್ಮಾಣ ಮಲ್ತು ಕೊಡ್ತಾರ. ಎಲ್ಲದ ಶುಭ ದಿನತ್ತಾನಿ ಶುಭ ಗಳಿಗೆಡ್ ವಿಶ್ವನಾಥ ಕುಟುಂಬ ಸಂಸಾರದ ಕುಲು ಈ ಒಂಜಿ ಇಲ್ಲನ ಪ್ರವೇಶೋತ್ಸವ ಮಲ್ಪೊಡು ಪಂಡದ ಸಂಕಲ್ಪ ಮಲ್ತದೇರು. ಇನಿತ್ತ ಶುಭ ದಿನತ್ತಾನಿ ಪುರೋಹಿತರೆಗ್ ಈ ಇಲ್ಲನ ಪೂಜೆ ಮಲ್ಪಿಯರ ಬುಡುದು ಕೊರಿಯರ ಉಳ್ಳೇರು. ಐಡ್ದು ದುಂಬು ಅಕ್ಲೆಗ್ ನಿಕ್ಲು ಈ ಇಲ್ಲನ ಬುಡುದು ಕೊರುಡಾಪುಂಡು. ಈತನೆಡ ಇಲ್ಲ ಕಟ್ಟಿಯರ ಶುರು ಮಲ್ಪುನ ದಿನಡ್ದು ಇನಿ ಮುಟ್ಟಲ ದದಾಂಡಲ ಮನಸ್ಸುಗ್ ಬೇನೆ ಆತಿಪ್ಪುನಂಚಿನ ಸಾಧ್ಯತೆ ಉಂಡು. ಆಂಡ ಅಕ್ಲಿನ ಪ್ರಾರ್ಥನೆದಾದ ಪಂಡ ಇನಿಕ್ಕ ಐನ ಪೂರ ಬುಡೋಡು. ದಾಯಗ ಪಂಡ ನಿಕ್ಲೆಗ್ ಸಮಾಧಾನ ಇಜ್ಜಿಯಿಂದ ಅಂಡ ಎಂಕ್ಲೆಗ್ ಪೊಸ ಇಲ್ಲಡ್ ಶಾಂತಿ ನೆಮ್ಮದಿ ತಿಕ್ಕಿಯರ ಸಾಧ್ಯ ಇಜ್ಜಿ ಪಣ್ಪುನವು ಎಂಕ್ಲೆನ ಹಿರಿಯಾಕ್ಲೆನ ಮಾರ್ಗದರ್ಶನ. ಐನಡ್ದಾವರ ಒವ್ವಾಂಡಲ ಪಾತೆರ್ನ ಸಮಯಡು ಹೆಚ್ಚು ಕಮ್ಮಿ ಬತ್ತಿತ್ತಂಡು ಅಂಡ ಐನು ಪೂರ್ತಿ ಬುಡುದು ಎಂಕ್ಲು ಕೊರ್ಪುನಂಚಿನ ಒಂಜಿ ಎಲ್ಲಿಯ ಕಾಣಿಕೆನು ನಿಕ್ಲು ಬೆಂದು ನಕ್ಲೆಗ್ ಪೂರೇರೆಗ್ಲ ನಿಕ್ಲು ನಿಕ್ಲಿನ ಸಂಬಳ ಕೊರತಾ ತಂಡು. ಒಂದು ಸಂಬಳ ಆತ್, ಒಂದು ಯಥಾಯೋಚಿತವಾಯಿನಂಚಿನ ಗೌರವ. ಸಂಬಳ ಬೇತೆ, ಗೌರವ ಬೇತೆ. ನಿಕ್ಲಿನ ವೃತ್ತಿಗೆ ಕೊರ್ಪುನಂಚಿನ ಗೌರವ ಒಂದು. ಈ ಒಂಜಿ ಯಥಾಶಕ್ತಿ ಕಾಣಿಕೆನು ತೃಪ್ತಿಡ್ ಸಂತೋಷಡು ಸ್ವೀಕಾರ ಮಲ್ತೋನೋಡು. ಎಲ್ಲೆಡ್ದು ಬುಕ್ಕ ವಿಶ್ವನಾಥೆರೆಗ್ ಆರೆನ ಸಂಸಾರಗು ಈ ಇಲ್ಲಡು ಶಾಂತಿ ನೆಮ್ಮದಿ ಮಾಂತ ರೀತಿಡಲ ಶ್ರೇಯಸ್ಸಾವುಡು ಪಂಡದು ನಿಕ್ಲ್ ನಿಕ್ಲೆನ ಇಷ್ಟದೇವರೆಡ ಪ್ರಾರ್ಥನೆ ಮಲ್ತೋನೋಡು ಪಂಡದು ಆರೊಂಜಿ ನಟ್ಟೊಂದು ಆ ಕಾಣಿಕೆಯನ್ನು ಕೊರೊಂದು ಲೇರು.